ಪುನರ್ಮನನ ಹಾಳೆ 13 ವರ್ಗಗಳು ಮತ್ತು ವರ್ಗಮೂಲಗಳು. ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ಒಂದು ವಿನ್ಯಾಸ ಕೊಟ್ಟಿದ್ದಾರೆ. ಇದರಲ್ಲಿ ಚೌಕಗಳ ಸಂಖ್ಯೆ ಅಡ್ಡ ಸಾಲಿನಲ್ಲಿ ಮತ್ತು ಕಂಬ ಸಾಲಿನಲ್ಲಿ. ಅಡ್ಡ ಸಾಲಿನಲ್ಲಿ 2 ಚೌಕಗಳು, ಕಂಬ ಸಾಲಿನಲ್ಲಿ 2 ಚೌಕಗಳು. ಇವುಗಳನ್ನು ಗುಣಿಸಿದಾಗ ನಮಗೆ 4 ದೊರೆಯುತ್ತದೆ. ಅಡ್ಡ ಸಾಲಿನಲ್ಲಿ 3 ಚೌಕಗಳು, ಕಂಬ ಸಾಲಿನಲ್ಲಿ 3 ಚೌಕಗಳು. ಇವುಗಳನ್ನು ಗುಣಿಸಿದಾಗ ನಮಗೆ 9 ದೊರೆಯುತ್ತದೆ. ಒಂದು ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಗುಣಿಸಿದಾಗ ನಾವು ವರ್ಗ ಸಂಖ್ಯೆಯನ್ನು ಪಡೆಯುತ್ತೇವೆ. 2 8 2 4, 20 8 20 400, 7 8 7 49, 12 8 12 144, ಮೈನಸ್ ಇಂಟು ಮೈನಸ್ ಪ್ಲಸ್, 8 8 64, ಪ್ಲಸ್ ಇಂಟು ಮೈನಸ್ ಮೈನಸ್, 11 11 121. ಈ ಕೆಳಗಿನ ವರ್ಗ ಸಂಖ್ಯೆಗಳು ಕೊಡಲಾಗಿದೆ, ಅವುಗಳ ವರ್ಗಮೂಲ ಕಂಡುಹಿಡಿಯಿರಿ. 4ರ ವರ್ಗಮೂಲ 2, ಏಕೆಂದರೆ 2 ಸ್ಕ್ವಯರ್ 4 ಆಗುತ್ತದೆ. ರೂಟ್ 25ರ ವರ್ಗಮೂಲ 5, ರೂಟ್ 100ನ ವರ್ಗಮೂಲ 10, ರೂಟ್ 49ರ ವರ್ಗಮೂಲ 7, ರೂಟ್ 1ರ ವರ್ಗಮೂಲ 1, ರೂಟ್ 36ರ ವರ್ಗಮೂಲ 6, ರೂಟ್ 169ರ ವರ್ಗಮೂಲ 13, ರೂಟ್ 400ರ ವರ್ಗಮೂಲ 20 ಆಗಿರುತ್ತದೆ. ಏಕೆಂದರೆ 20 ಸ್ಕ್ವಯರ್ 400, 13 ಸ್ಕ್ವಯರ್ 169 ಆಗುತ್ತದೆ. ಇಲ್ಲಿ ಎಡದಿಂದ ಬಲಕ್ಕೆ ಹೋಗಿ ಎಂದು ಹೇಳಿದ್ದಾರೆ. 8ರ ವರ್ಗ ಸಂಖ್ಯೆ 64, 8ರ ವರ್ಗ ಸಂಖ್ಯೆ 64, 11ರ ವರ್ಗ ಸಂಖ್ಯೆ 11ರ ವರ್ಗ ಸಂಖ್ಯೆ ಎಡದಿಂದ ಬಲಕ್ಕೆ 11ರ ವರ್ಗ ಸಂಖ್ಯೆ 121, 121, ಎಡದಿಂದ ಬಲಕ್ಕೆ 121, 121. 13ರ ವರ್ಗ ಸಂಖ್ಯೆ 169. ಇಲ್ಲಿ ಎಡದಿಂದ ಬಲಕ್ಕೆ ಹೋಗಿ ಅಂತ ಹೇಳಿದ್ದಾರೆ. ಓಕೆ, ಸಿ 13ರ ವರ್ಗ ಸಂಖ್ಯೆ 169, ಎಡದಿಂದ ಬಲಕ್ಕೆ 169. 225ರ ವರ್ಗಮೂಲ 15, 225ರ ವರ್ಗಮೂಲ 15, ಏಕೆಂದರೆ 15 ಸ್ಕ್ವಯರ್ 225 ಆಗುತ್ತದೆ. 1ರ ವರ್ಗಮೂಲ 1, 1ರ ವರ್ಗಮೂಲ 1. ಈ ಜಾಗದಲ್ಲಿ 1 ಬರೆಯೋಣ. ಈಗ ಎಫ್ ಮೇಲಿನಿಂದ ಕೆಳಗೆ 7ರ ವರ್ಗ ಸಂಖ್ಯೆ 49, 10ರ ವರ್ಗ ಸಂಖ್ಯೆ, 10ರ ವರ್ಗ ಸಂಖ್ಯೆ 100, ಮೇಲಿನಿಂದ ಕೆಳಕ್ಕೆ. 256ರ ವರ್ಗಮೂಲ 16, 256ರ ವರ್ಗಮೂಲ 16, 1 6. 25ರ ವರ್ಗ ಸಂಖ್ಯೆ 625, 625, ಮೇಲಿನಿಂದ ಕೆಳಕ್ಕೆ 625. ಹೀಗೆ ನಾವು ಈ ಪದಬಂಧವನ್ನು, ಸಂಖ್ಯೆಗಳ ಬಂಧವನ್ನು ಬಿಡಿಸಿದೆವು. 25ರ ವರ್ಗ ಸಂಖ್ಯೆ 25 ಇಂಟು 25, 256ರ ವರ್ಗಮೂಲ 16, ಏಳರ ವರ್ಗ ಸಂಖ್ಯೆ 49, 10ರ ವರ್ಗ ಸಂಖ್ಯೆ 100, ಒಂದರ ವರ್ಗಮೂಲ 1, 225ರ ವರ್ಗಮೂಲ 15, 13ರ ವರ್ಗ ಸಂಖ್ಯೆ 13 ಸ್ಕ್ವಯರ್, 11ರ ವರ್ಗ ಸಂಖ್ಯೆ 11 ಸ್ಕ್ವಯರ್, 8ರ ವರ್ಗ ಸಂಖ್ಯೆ 8 ಸ್ಕ್ವಯರ್. ಹೀಗೆ ನಾವು ಸಂಖ್ಯಾ ಪದಬಂಧವನ್ನು ಬಿಡಿಸಿದೆವು. ವಿನ್ಯಾಸ. ಈ ಕೆಳಗಿನ ವಿನ್ಯಾಸವನ್ನು ಗಮನಿಸಿ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಈ ವಿನ್ಯಾಸದಲ್ಲಿ ಕೆಂಪು ಬಿಲ್ಲೆಗಳ ಸಂಖ್ಯೆ 1 ಆಗಿದೆ. ಈ ಕೋಷ್ಟಕದಲ್ಲಿ ನೀವು ಗಮನಿಸಿ, ಕೆಂಪು ಬಿಲ್ಲೆಗಳ ಸಂಖ್ಯೆ 1, ಕೆಂಪು ಬಿಲ್ಲೆಗಳ ಸಂಖ್ಯೆ ಇಲ್ಲಿ 1 ಇದೆ. ನೀಲಿ ಬಿಲ್ಲೆಗಳ ಸಂಖ್ಯೆ 2, ಹಳದಿ ಬಿಲ್ಲೆಗಳ ಸಂಖ್ಯೆ 3. 1 + 2 + 3 6 ಆಯಿತು. ಅದೇ ಥರನಾಗಿ ಕೆಂಪು ಬಿಲ್ಲೆಗಳ ಸಂಖ್ಯೆ 1, ನೀಲಿ ಬಿಲ್ಲೆಗಳ ಸಂಖ್ಯೆ 2, ಹಳದಿ ಬಿಲ್ಲೆಗಳ ಸಂಖ್ಯೆ 3, ಹಸಿರು ಬಿಲ್ಲೆಗಳ ಸಂಖ್ಯೆ 4, 10. ಒಟ್ಟು 10 ಬಿಲ್ಲೆಗಳ ಸಂಖ್ಯೆ ಇದೆ. 1, 1 + 3 4, 3 + 6 10 ಆಗುತ್ತದೆ. 10 + 10 20. ಇದು ಈಗ ನೀಡಿಲ್ಲ. ನೆಕ್ಸ್ಟ್ ನೋಡೋಣ. ಮುಂದಿನ ಹಾಳೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ ನೋಡಿ, ಎರಡನೆಯ ತ್ರಿಕೋನೀಯ ಸಂಖ್ಯೆ ಎಷ್ಟು ಎಂದು ಕೇಳಿದ್ದಾರೆ. ಎರಡನೆಯ ತ್ರಿಕೋನೀಯ ಸಂಖ್ಯೆ 3 ಆಗಿದೆ. ಎರಡನೆಯ ತ್ರಿಕೋನೀಯ ಸಂಖ್ಯೆ 3 ಆಗಿದೆ. 21 ಎಷ್ಟನೆಯ ತ್ರಿಕೋನೀಯ ಸಂಖ್ಯೆಯಾಗಿದೆ ಎಂದು ಕೇಳಿದ್ದಾರೆ. 21 ಎಷ್ಟನೆಯ ತ್ರಿಕೋನೀಯ ಸಂಖ್ಯೆ ಆಗಿದೆ ಎಂದು ಕೇಳಿದ್ದಾರೆ. ಇಲ್ಲಿ 10ಕ್ಕೆ ಮತ್ತೆ ಮುಂದಿನ ಸಂಖ್ಯೆಯನ್ನು ಸೇರಿಸಿದಾಗ 15 ಆಗುತ್ತದೆ. 15ಕ್ಕೆ 6 ಸೇರಿಸಿದಾಗ 21 ಆಗುತ್ತದೆ. 4 + 5 + 6 21 ಆಗುತ್ತದೆ. 21, 1 2 3 4 5 6, 21, 2 3 4 5 6, 21 ಆರನೆಯ ತ್ರಿಕೋನೀಯ ಸಂಖ್ಯೆಯಾಗಿದೆ. 21 ಆರನೆಯ ತ್ರಿಕೋನೀಯ ಸಂಖ್ಯೆಯಾಗಿದೆ. ಎರಡನೇ ಮತ್ತು ಮೂರನೇ ತ್ರಿಕೋನೀಯ ಸಂಖ್ಯೆಗಳ ಮೊತ್ತವೆಷ್ಟು? ಎರಡನೆಯ ಮತ್ತು ಮೂರನೇ ತ್ರಿಕೋನೀಯ ಸಂಖ್ಯೆ 3 + 6 9. ಎರಡನೆಯ ಮತ್ತು ಮೂರನೆಯ ತ್ರಿಕೋನೀಯ ಸಂಖ್ಯೆಗಳ ಮೊತ್ತ 9. ನಾಲ್ಕನೇ ಮತ್ತು ಐದನೆಯ ತ್ರಿಕೋನೀಯ ಸಂಖ್ಯೆಗಳ ಮೊತ್ತ ಎಷ್ಟು? ನಾಲ್ಕನೇ ಮತ್ತು ಐದನೆಯ ತ್ರಿಕೋನೀಯಗಳ ಸಂಖ್ಯೆಗಳ ಮೊತ್ತ ನಾಲ್ಕನೆಯ ತ್ರಿಕೋನೀಯ ಸಂಖ್ಯೆ 10, ಐದನೆಯ ತ್ರಿಕೋನೀಯ ಸಂಖ್ಯೆ 15. 10 + 15 25 ಆಗುತ್ತದೆ. 10 + 15 25. ಯಾವ ಎರಡು ಕ್ರಮಾನುಗತ ತ್ರಿಕೋನೀಯ ಸಂಖ್ಯೆಗಳ ಮೊತ್ತವು 9 ಆಗಿದೆ? ಯಾವ ಎರಡು ಕ್ರಮಾನುಗತ ತ್ರಿಕೋನೀಯ ಸಂಖ್ಯೆಗಳ ಮೊತ್ತವು 9 ಆಗಿದೆ? ಇಲ್ಲಿ 3 + 6 ಎರಡನೆಯ ಮತ್ತು ಮೂರನೆಯ ತ್ರಿಕೋನೀಯಗಳ ಸಂಖ್ಯೆಯ ಮೊತ್ತಗಳು 9 ಆಗಿದೆ. 3 + 6 ಎರಡು ಮತ್ತು ಮೂರನೆಯ ತ್ರಿಕೋನೀಯ ಸಂಖ್ಯೆ 3 + 6 9 ಆಗುತ್ತದೆ. ಮೊದಲ 10 ತ್ರಿಕೋನೀಯ ಸಂಖ್ಯೆಗಳನ್ನು ಬರೆಯಿರಿ. ಮೊದಲ 10 ತ್ರಿಕೋನೀಯ ಸಂಖ್ಯೆಗಳು ಯಾವುವು ಎಂದರೆ 1 3 6 10 15 21. 1 3 6 10 10 15 21 21.
21ಕ್ಕೆ ಮತ್ತು 7ನ್ನು ಸೇರಿಸಿದಾಗ, 21ಕ್ಕೆ 7ನ್ನು ಸೇರಿಸಿದಾಗ 28, 28ಕ್ಕೆ 8ನ್ನು ಸೇರಿಸಿದಾಗ 36, 36ಕ್ಕೆ 9ನ್ನು ಸೇರಿಸಿದಾಗ 45, 45ಕ್ಕೆ 10ನ್ನು ಸೇರಿಸಿದಾಗ 55. ಇವು ಮುಂದಿನ ತ್ರಿಕೋನೀಯ ಸಂಖ್ಯೆಗಳಾದವು: 28, 36, 45, 55. 28, 36, 45, 55. ಇವು ಮೊದಲ 10 ತ್ರಿಕೋನೀಯ ಸಂಖ್ಯೆಗಳಿಗೆ ಉದಾಹರಣೆಗಳಾಗಿವೆ. ಈ ಕೋಷ್ಟಕವನ್ನು ಪೂರ್ಣಗೊಳಿಸಿ ಎಂದಿದ್ದಾರೆ. ಇಲ್ಲಿ ತ್ರಿಕೋನೀಯ ಸಂಖ್ಯೆಗಳು ಮತ್ತು ಅವುಗಳ ವಿನ್ಯಾಸವನ್ನು ಕೂಡಿಸಿದ್ದಾರೆ. ಇಲ್ಲಿ ಮೊದಲ 3 ಮತ್ತು 6 ತ್ರಿಕೋನೀಯ ಸಂಖ್ಯೆಗಳ ಮೊತ್ತವು 9 ಆಗಿದೆ. ಇಲ್ಲಿ 6 ಪ್ಲಸ್ 4 10, 6 ಮತ್ತು 10 ಇವುಗಳ ಮೊತ್ತ 6. ಇಲ್ಲಿ 10 ಬಿಲ್ಲೆಗಳಿವೆ, ಇಲ್ಲಿ 10 ಬಿಲ್ಲೆಗಳಿವೆ. 6 ಪ್ಲಸ್ 10 16. ಇಲ್ಲಿ 10 ಪ್ಲಸ್ 15 25. ಹೀಗೆ ವರ್ಗ ಸಂಖ್ಯೆಗಳು ನಮಗೆ ಎರಡು ತ್ರಿಕೋನೀಯಗಳ ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ ವರ್ಗ ಸಂಖ್ಯೆಯು ದೊರೆಯುತ್ತದೆ. ಯಾವುದೇ ಸರಿ ಸಂಖ್ಯೆಗಳ ವರ್ಗವು ಸರಿ ಸಂಖ್ಯೆಯಾಗಿರುತ್ತದೆ. 2 ಸ್ಕ್ವೇರ್ 4, 2ರ ವರ್ಗ 4ರ ವರ್ಗ 16, 10ರ ವರ್ಗ 100. ಸಮಸಂಖ್ಯೆಗಳ ವರ್ಗವು ಸಮಸಂಖ್ಯೆಯಾಗಿರುತ್ತದೆ. ಬೆಸ ಸಂಖ್ಯೆಗಳ ವರ್ಗವು ಬೆಸ ಸಂಖ್ಯೆಯಾಗಿರುತ್ತದೆ. 5 ಸ್ಕ್ವೇರ್ 25, 7 ಸ್ಕ್ವೇರ್ 49. ಮತ್ತೆ ಬೆಸ ಸಂಖ್ಯೆಗಳ ವರ್ಗವು ಬೆಸ ಸಂಖ್ಯೆಯಾಗಿರುತ್ತದೆ.